ಪಶ್ಚಿಮ ಕರಾವಳಿಯ ನಮ್ಮ ಹೆಮ್ಮೆಯ tulunadu. ಈ ತುಳುನಾಡನ್ನ 12ನೇ ಶತಮಾನದಿಂದ 18ನೇ ಶತಮಾನದವರೆಗೆ ಸುಮಾರು 700 ವರ್ಷಗಳಷ್ಟು ಕಾಲ ಚೌಟವಂಶಸ್ಥರು ಆಳಿದ್ದರು. ಇವರು ವಿಜಯನಗರ ಸಾಮ್ರಾಜ್ಯದ ಮಾಂಡಲಿಕರಾಗಿದ್ದರು. ಇವರ ಪೂರ್ವಜರು ಗುಜರಾತ್ ಭಾಗದಿಂದ ವಲಸೆ ಬಂದಿರುವವರಾಗಿದ್ದರೆಂದು ಚರಿತ್ರೆ ಹೇಳುತ್ತದೆ. ಇವರು ಜೈನ ಮತಸ್ಥರಾಗಿದ್ದರೂ ನಮ್ಮ ತುಳುನಾಡದ್ದೇ ಆದ ಹಲವು ಆಚಾರ ವಿಚಾರ ಸಂಪ್ರದಾಯಗಳನ್ನು ಮೈಗೂಡಿಸಿಕೊಂಡಿದ್ದವರಾಗಿದ್ದರು. ಇದರಲ್ಲಿ ಅಳಿಯಕಟ್ಟು ಪದ್ಧತಿ ಕೂಡ ಒಂದು. ಈ ಚೌಟರಾಜ ಪರಂಪರೆಯಿಂದ 16ನೇ ಶತಮಾನದ ಪೂರ್ವಾರ್ಧದಲ್ಲಿ ಪರಾಕ್ರಮಿಯಾದ ರಾಣಿಯೊಬ್ಬಳು ನಮ್ಮ ತುಳುನಾಡಿನ ಸಿಂಹಾಸನವನ್ನ ಏರಿದ್ದಳು. ಲಿಂಗ ಅಸಮಾನತೆ ಈಗಲೂ ಕಾಣಸಿಗುವ ಈ 21ನೇ ಶತಮಾನದಲ್ಲಿ ಕುಳಿತು ಹಿಂದೆ ತಿರುಗಿ ನೋಡಿದಾಗ ಸುಮಾರು 500 ವರ್ಷಗಳ ಹಿಂದೆಯೇ ನಮ್ಮ ತುಳುನಾಡನ್ನ ಒಬ್ಬಳು ವೀರ ವನಿತೆ ಆಳಿದ್ದಳು ಎಂಬ ಸಂಗತಿಯೇ ನಮಗೊಂದು ಹೆಮ್ಮೆಯ ವಿಚಾರ. ಸದಾ ಜನಸಾಮಾನ್ಯರಂತೆ ಸಾಧಾರಣ ವೇಷಭೂಷಣದಲ್ಲಿ ಕಂಗೊಳಿಸುತ್ತಿದ್ದ, ತನ್ನ ಆಸ್ಥಾನದ ಪರಿಚಾರಕರನ್ನೂ ಕೂಡ ಗೌರವ ಪ್ರೀತಿಯಿಂದ ಕಾಣುತ್ತಿದ್ದ, ತನ್ನ ಎಲ್ಲಾ ಪ್ರಜೆಗಳನ್ನು ಸಮಭಾವದಿಂದ ಸಮಚಿತ್ತದಿಂದ ನೋಡುತ್ತಿದ್ದ, ನೆರೆಹೊರೆಯ ರಾಜರುಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದ ಒಬ್ಬಳು ಅಪ್ರತಿಮ ರಾಣಿಯಾಗಿದ್ದಳು ಅವಳು. ಹಾಗೆಂದು ತನ್ನ ಹಾಗೂ ತನ್ನ ರಾಜ್ಯದ ಸ್ವಾಭಿಮಾನಕ್ಕೆ ಧಕ್ಕೆಯುಂಟಾದಾಗ ಸಿಟಿದು ನಿಂತು ರಣರಂಗಕ್ಕಿಳಿದ ವೀರ ವನಿತೆ. ತನ್ನ ಮಾತೃರಾಜ್ಯದ ಸಂರಕ್ಷಣೆಗಾಗಿ ಪಾಶ್ಚಿಮಾತ್ಯ ಶಕ್ತಿಯಾದ ಪೋರ್ಚುಗೀಸರ ವಿರುದ್ಧ ಹೋರಾಡಿ ಅವರನ್ನ ಹಲವು ಬಾರಿ ಹಿಮ್ಮೆಟ್ಟಿಸಿದ ವೀರ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಕತೆಗಳ ಮೂಲಕ, ಕವನಗಳ ಮೂಲಕ, ಜಾನಪದ ಕಲೆಗಳ ಮೂಲಕ ತುಳುನಾಡಿನ ಜನತೆಯ ಮನಸ್ಸಿನಲ್ಲಿ ಆರಾಧಿಸುತ್ತಾ ಬಂದ ಆ ರಾಣಿ ಮತ್ಯಾರೂ ಅಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಇವರ ಸಾಲಲ್ಲೇ ನಿಲ್ಲುವ ಅಭಯ ರಾಣಿ, ಕಡಲ ತಡಿಯ ಸಿಂಹಿಣಿ, ಕಡಲ ತೀರದ ವೀರ ವನಿತೆ ಎಂದೆಲ್ಲ ಬಿರುದಾಂಕಿತೆಯಾದ ವೀರರಾಣಿ ಅಬ್ಬಕ್ಕಾರ. ಪಶ್ಚಿಮದ ಕರಾವಳಿಯನ್ನು ಆಕ್ರಮಿಸಲು ಹೊಂಚು ಹಾಕುತ್ತಿದ್ದ ಪೋರ್ಚುಗೀಸರ ವಿರುದ್ಧ ತನ್ನ ಜೀವನದುದ್ದಕ್ಕೂ ಹೋರಾಡಿದ ಅಬ್ಬಕ್ಕ ರಾಣಿಯ ಹೋರಾಟ ಕತೆ ಅದು ನಿಜಕ್ಕೂ ಒಂದು ರೋಚಕ ಕತೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ.
ಚರಿತ್ರೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ, ಅದೇ ರೀತಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದ ವ್ಯಕ್ತಿತ್ವಗಳಿಗೆ ಆರಂಭದಲ್ಲಿ ಒಂದು ಪೂರಕವಾದ ಶಕ್ತಿ ಅಥವಾ ಪ್ರೇರಣೆಯೊಂದು ಇದ್ದೇ ಇರುತ್ತದೆ. ಇಲ್ಲಿ ನಾವು ಚೌಟರಾಜ ಪರಂಪರೆಯ ಮೂರನೇ ತಿರುಮಲರಾಯರನ್ನು ನೆನೆಯಲೇಬೇಕು. ಎಳವೆಯಲ್ಲೇ ತನ್ನ ತಂದೆ ತಾಯಿಯರನ್ನು ಕಳೆದುಕೊಂಡಿದ್ದ ಅಬ್ಬಕ್ಕ ದೇವಿಯನ್ನ ಸೋದರ ಮಾವನಾದ ತಿರುಮಲರಾಯರೇ ಸಾಕಿ ಸಲಹುತ್ತಾರೆ. ಚಿಕ್ಕಂದಿನಿಂದಲೇ ಅಬ್ಬಕ್ಕಳ ಚುರುಕುತನ, ದಿಟ್ಟತನ ಗಮನಿಸಿದ ಅವರು ಅವಳ ಪ್ರಾಯಕ್ಕನುಗುಣವಾಗಿ ಶಸ್ತ್ರಶಾಸ್ತ್ರಾದಿ ಸಕಲ ಪಾಠಗಳನ್ನು, ಕಲೆಗಳನ್ನು ಹೇಳಿಕೊಡಿಸುತ್ತಾರೆ. ಕತ್ತಿ ವರಸೆ, ಕುದುರೆ ಸವಾರಿಯಂತಹ ಯುದ್ಧ ಕಲೆಗಳಲ್ಲೂ ಅಬ್ಬಕ್ಕ ದೇವಿಯು ತನ್ನ ನೈಪುಣ್ಯವನ್ನು ಮೆರೆಯುತ್ತಾಳೆ. ತಮ್ಮ ರಾಜ್ಯದ ಕುರಿತು, ತಮ್ಮ ಪರಂಪರೆಯ ಹಿರಿಯ ರಾಜರುಗಳ ಕುರಿತು, ತಮ್ಮ ಸುತ್ತಮುತ್ತಲಿನ ರಾಜ್ಯಗಳ ಕುರಿತು, ಅವರ ಸಮಕಾಲಿಕ ಆಗು ಹೋಗುಗಳ ಕುರಿತು, ಹೀಗೆ ಎಲ್ಲಾ ವಿಷಯಗಳನ್ನು ತಿರುಮಲರಾಯರು ಅಬ್ಬಕ್ಕ ದೇವಿಗೆ ಬೆಳೆಯುತ್ತಿರಬೇಕಾದರೆ ತಿಳಿ ಹೇಳುತ್ತಾರೆ. ಬೆಳೆದು ಯೌವನಕ್ಕೆ ಕಾಲಿಡಬೇಕಾದರೆ ಅಬ್ಬಕ್ಕ ದೇವಿಯನ್ನ ಒಂದು ಸಮರ್ಥ ಉತ್ತರಾಧಿಕಾರಿಯನ್ನಾಗಿ ತಯಾರು ಮಾಡುತ್ತಾರೆ. ಹೀಗೆ ಅಬ್ಬಕ್ಕ ದೇವಿಗೆ ತುಳುನಾಡಿನ ರಾಜ್ಯದ ಪಟ್ಟವನ್ನು ಕಟ್ಟಲಾಗುತ್ತದೆ. ಅದೇ ರೀತಿ ಹತ್ತಿರದ ಮಂಗಳೂರಿನ ಬಂಗ ಪರಂಪರೆಯ ಯುವರಾಜನಾದ ಲಕ್ಷ್ಮಣಪ್ಪ ಅರಸ ಬಂಗರಾಜನೊಂದಿಗೆ ಅಬ್ಬಕ್ಕ ದೇವಿಯ ವಿವಾಹವನ್ನು ತಿರುಮಲರಾಯರೇ ಎದುರು ನಿಂತು ಮಾಡಿಸಿಕೊಡುತ್ತಾರೆ. ತುಳುನಾಡಿನ ಆಗಿನ ರಾಜಧಾನಿ ಮೂಡಬಿದರೆಯಲ್ಲಾಗಿದ್ದರೂ ಪ್ರಧಾನ ಬಂದರು ಪಟ್ಟಣ ಉಳ್ಳಾಲ ಆಗಿದ್ದರಿಂದ ಅದು ಎರಡನೆಯ ರಾಜಧಾನಿಯಾಗಿತ್ತು. ಪೋರ್ಚುಗೀಸರು ಅದಾಗಲೇ ವಾಸ್ಕೋಡಗಾಮನ ನೇತೃತ್ವದಲ್ಲಿ ಭಾರತದ ಪಶ್ಚಿಮ ಕರಾವಳಿಗೆ ಮೊದಲ ಬಾರಿಗೆ ಕಾಲಿಟ್ಟು ಕೆಲವು ವರ್ಷಗಳೇ ಕಳೆದಿದ್ದವು. ಅದಾಗಲೇ ಅಫೋಸೋ ಡೆ ಅಲ್ಬುರ್ಗ್ ನೇತೃತ್ವದಲ್ಲಿ ಗೋವಾವನ್ನು ಕೂಡ ಅವರಿಗೆ ವಶಪಡಿಸಿಯಾಗಿತ್ತು. ಪಶ್ಚಿಮ ಕರಾವಳಿಯುದ್ದಕ್ಕೂ ಅವರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತರಿಸಲು ಹೊಂಚು ಹಾಕುತ್ತಿದ್ದ ಕಾಲ ಅದಾಗಿತ್ತು. ವ್ಯಾಪಾರಕ್ಕೆಂದು ಬಂದವರು ಇಲ್ಲೇ ನೆಲೆಸಲು ಹವಣಿಸುತ್ತಿದ್ದರು. 1525ರಲ್ಲಿ ಪೋರ್ಚುಗೀಸರು ಮಂಗಳೂರ ಕೋಟೆಗೆ ದಾಳಿ ಮಾಡಿ ಧ್ವಂಸ ಮಾಡುತ್ತಾರೆ. ಗೋವಾ ಅಲ್ಲದೆ ಮಲಬಾರ್ ಹಾಗೂ ಕೊಚ್ಚಿ ಭಾಗಗಳಲ್ಲಿ ಅದಾಗಲೇ ಕೆಲವು ರಾಜ್ಯಗಳನ್ನು ವಶಪಡಿಸುತ್ತಾ ಬೀಡು ಬಿಟ್ಟಿದ್ದ ಪೋರ್ಚುಗೀಸರ ವಕ್ರದೃಷ್ಟಿ ಉಳ್ಳಾಲದ ಮೇಲೆ ಬಿತ್ತು. ಮೊದಲೇ ಹೇಳಿದಂತೆ ಉಳ್ಳಾಲವು ಆಗಿನ ಪ್ರಧಾನ ವಾಣಿಜ್ಯ ಹಾಗೂ ಬಂದರು ಪಟ್ಟಣವಾಗಿತ್ತು.
ಮಲೆನಾಡು ಹಾಗೂ ಕರಾವಳಿ ಭಾಗಗಳಲ್ಲಿ ಬೆಳೆದ ವಾಣಿಜ್ಯ ಹಾಗೂ ಕೃಷಿ ಬೆಳೆಗಳ ಮಾರಾಟ ಹಾಗೂ ರಫ್ತು ಕೇಂದ್ರವಾಗಿತ್ತು. ಇಲ್ಲಿಂದ ಅರಬ್ ರಾಜ್ಯಗಳಿಗೆ ಉತ್ಪನ್ನಗಳು ರಫ್ತು ಆಗುತ್ತಿತ್ತು. tulunadu ಆ ಕಾಲಕ್ಕೆ ಚಿಕ್ಕ ರಾಜ್ಯವಾದ್ರೂ ಅತಿ ಶ್ರೀಮಂತ ರಾಜ್ಯವಾಗಿತ್ತು. ಆ ಕಾಲಕ್ಕೆ ಕರಾವಳಿಯ ಹಲವು ಚಿಕ್ಕ ಚಿಕ್ಕ ರಾಜರುಗಳು ಪೋರ್ಚುಗೀಸರಿಗೆ ಹೆದರಿ ಅವರ ಮಾಂಡಲಿಕತ್ವವನ್ನು ಒಪ್ಪಿ ಕಪ್ಪ ಕಾಣಿಕೆ ಕೊಡಲು ಶುರು ಮಾಡಿದ್ದರು. ಹೀಗೆ ಲಕ್ಷ್ಮಣಪ್ಪ ಅರಸ ಬಂಗರಾಜನ ರಾಜ್ಯವಾದ ಮಂಗಳೂರು ಕೂಡ ಕಪ್ಪ ಕಾಣಿಕೆ ಕೊಡಲು ತೀರ್ಮಾನ ಮಾಡುತ್ತದೆ. ಇಲ್ಲಿ ಲಕ್ಷ್ಮಣಪ್ಪ ಅರಸ ಬಂಗರಾಜನು ನಿಜಕ್ಕೂ ಪೋರ್ಚುಗೀಸರ ವಿರೋಧಿಯೇ ಆಗಿದ್ದ. ಆದರೆ ಅವನ ಅಳಿಯನಾದ ಕಾಮರಾಜ ಎಂಬವನ ಪಿತೂರಿಯಿಂದಾಗಿ ಹೀಗೆ ಆಯಿತು ಎಂದು ವಾದಿಸುವ ಚರಿತ್ರೆಗಾರರೂ ಇದ್ದಾರೆ. ಕಾಮರಾಜನು ಊರೆಲ್ಲ ಪೋರ್ಚುಗೀಸರ ಶಕ್ತಿ, ಸೇನಾಬಲ, ಯುದ್ಧ ನೈಪುಣ್ಯವನ್ನು ಉತ್ಪ್ರೇಕ್ಷೆ ಮಾಡಿ ಹೊಗಳುತ್ತಾ ಸುತ್ತಮುತ್ತಲಿನ ಪಾಳೆಯಗಾರರಲ್ಲಿ ಮಂಗಳೂರಿನ ಅರಮನೆಯಲ್ಲಿ ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದ. ಇದರಿಂದ ಲಕ್ಷ್ಮಣಪ್ಪ ಅರಸ ಬಂಗರಾಜನು ಹೆದರಿ ಕಪ್ಪ ಕಾಣಿಕೆ ಕೊಡಲು ತೀರ್ಮಾನ ಮಾಡಿದ ಎಂದು ವಾದಿಸುವವರೂ ಇದ್ದಾರೆ. ಹೇಳಿ ಕೇಳಿ ಅಬ್ಬಕ್ಕ ರಾಣಿಯು ಮೊದಲೇ ಸ್ವಾಭಿಮಾನ ಮೂರ್ತಿ. ಅವಳಿಗೆ ತನ್ನ ಗಂಡನ ಈ ಹೇಡಿತನ ವರ್ತನೆ ಸಹಿಸಲ ಸಾಧ್ಯವಾಯಿತು. ಇದರಿಂದ ಬೇಸತ್ತು ಅಬ್ಬಕ್ಕ ರಾಣಿಯು ತನ್ನ ಇಬ್ಬರು ಮಕ್ಕಳೊಂದಿಗೆ ಮಂಗಳೂರು ತೊರೆದು ಉಳ್ಳಾಲಕ್ಕೆ ಬಂದು ಸ್ಥಿರವಾಗಿ ನೆಲೆಸುತ್ತಾರೆ. ಹೀಗೆ ಅವರೊಳಗಿನ ದಾಂಪತ್ಯ ವಿರಸಕ್ಕೆ ಹೋಗಿ ವಿಚ್ಛೇದನಕ್ಕೆ ಕಾರಣವಾಗುತ್ತದೆ. ಯಾವ ಕಾರಣಕ್ಕೂ ಪೋರ್ಚುಗೀಸರ ಮಾಂಡಲಿಕತ್ವವನ್ನು ಒಪ್ಪಲು ಅಬ್ಬಕ್ಕ ರಾಣಿಯು ತಯಾರಾಗಿರಲಿಲ್ಲ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಎಂದರೆ, ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾದಾಗ ಒಬ್ಬ ಮನುಷ್ಯನ ವರ್ತನೆ ಹೇಗಿರುತ್ತದೆ ಎಂದು. ಒಂದು, ತನ್ನ ಊರಿಗೆ, ರಾಜ್ಯಕ್ಕೆ, ತನ್ನನ್ನು ನಂಬಿದ ಜನರಿಗೆ ಏನೇ ಆದ್ರೂ ಪರವಾಗಿಲ್ಲ, ತಾನು ಮಾತ್ರ ಜೀವನ ಪೂರ್ತಿ ಸುಖವಾಗಿ ಬಾಳಿ ಬದುಕಬೇಕು ಎಂಬ ಸ್ವಾರ್ಥ ಚಿಂತೆ. ನಮ್ಮ ಮುಂದಿನ ಪೀಳಿಗೆಗೆ, ಸಂಸ್ಕೃತಿಗೆ, ಭಾಷೆಗೆ ಎಲ್ಲ ಏನಾಗಬಹುದು ಎಂಬುದು ಇಂತಹ ಹೇಡಿಗಳಿಗೆ ಒಂದು ವಿಷಯವೇ ಅಲ್ಲ. ಇನ್ನೊಂದು, ತನಗೆ ಏನೇ ಆದ್ರೂನು ಪರವಾಗಿಲ್ಲ, ತನ್ನ ಊರು, ರಾಜ್ಯ, ಜನತೆ, ಸಂಸ್ಕೃತಿ ಇವೆಲ್ಲವನ್ನ ಪರಕೀಯರಿಂದ ಸಂರಕ್ಷಿಸಬೇಕು ಎಂಬ ನಿಸ್ವಾರ್ಥ ಚಿಂತೆ. ಇಲ್ಲಿ ಅಬ್ಬಕ್ಕ ರಾಣಿಯಲ್ಲೂ ಕಾಣಸಿಗುವುದು ಇದೇ ಮನಸ್ಸಾಗಿತ್ತು.
ಆ ಕಾಲಕ್ಕೆ ಪೋರ್ಚುಗೀಸರು ಗೋವಾದಲ್ಲಿ ನಡೆಸುತ್ತಿದ್ದ ದಬ್ಬಾಳಿಕೆ, ದೌರ್ಜನ್ಯ, ಬಲವಂತದ ಮತಾಂತರ ಇವೆಲ್ಲದರ ಬಗ್ಗೆ ಸವಿವರ ಮಾಹಿತಿ ಅಬ್ಬಕ್ಕ ರಾಣಿಗೆ ತಲುಪಿದ್ದಿರಬಹುದು. ಇಂತಹ ಮತಾಂಧರು ಕ್ರೂರಿಗಳು ಆದ ಪೋರ್ಚುಗೀಸರನ್ನ ತಮ್ಮ ಗಡಿಯೊಳಗೆ ಬರಲು ಅನುವು ಮಾಡಿಕೊಟ್ಟರೆ ಏನಾಗಬಹುದು ಎಂಬುದರ ಅರಿವು ಸ್ವಾಭಿಮಾನಿಯಾದ ಅಬ್ಬಕ್ಕ ರಾಣಿಗೆ ಮೊದಲೇ ಗೊತ್ತಿತ್ತು. ಅಬ್ಬಕ್ಕ ರಾಣಿಯು ಉಳ್ಳಾಲವನ್ನ ತನ್ನ ಪೂರ್ಣ ಸಮಯದ ರಾಜಧಾನಿಯನ್ನಾಗಿಸುತ್ತಾರೆ. ಪೋರ್ಚುಗೀಸರು ಅದಾಗಲೇ ಉಳ್ಳಾಲದ ತೀರದಲ್ಲಿ ಸಣ್ಣ ಪುಟ್ಟ ಕಳ್ಳತನ, ಹಲ್ಲೆ, ದಾಂಧಲೆ ಇವೆಲ್ಲವನ್ನ ಶುರು ಮಾಡಿದ್ದರು. ಜನರನ್ನ ಭಯಭೀತರನ್ನಾಗಿಸುವುದಾಗಿತ್ತು ಅವರ ಮೊದಲ ಉದ್ದೇಶ. ಇದು ಮುಂದೆ ಬರಲಿರುವ ಕದನದ ಮುನ್ಸೂಚನೆ ಎಂದು ಅಬ್ಬಕ್ಕ ರಾಣಿಗೆ ತಿಳಿಯಿತು. ಅವರು ತಮ್ಮ ಪ್ರಜೆಗಳಿಗೆ ಧೈರ್ಯವನ್ನು ತುಂಬುತ್ತಾರೆ. ಮೊಗವೀರರು, ಬ್ಯಾರಿಗಳು ಹೀಗೆ ಎಲ್ಲಾ ಪಂಗಡದವರನ್ನ ಸೇರಿಸಿ ತಮ್ಮ ಸೇನೆಯನ್ನು ಬಲಪಡಿಸುತ್ತಾರೆ. ಯುದ್ಧ ಶಕ್ತಿ, ಆಯುಧ ಶಕ್ತಿ ಹೆಚ್ಚಿಸುತ್ತಾರೆ. 1530ರಿಂದ 1554ರವರೆಗೆ ಪೋರ್ಚುಗೀಸರು ಉಳ್ಳಾಲದ ಮೇಲೆ ಸಣ್ಣ ಪುಟ್ಟ ದಾಳಿಗಳನ್ನು ಮಾಡುತ್ತಲೇ ಇದ್ದರು. ರಾಣಿಯು ಅದೆಲ್ಲವನ್ನ ಧೈರ್ಯದಿಂದ ಹೋರಾಡಿ ಜಯಿಸುತ್ತಿದ್ದಳು. ಈ ಸೋಲುಗಳಿಂದೆಲ್ಲ ಕಂಗೆಟ್ಟು ಮುಖಭಂಗಕ್ಕೊಳಗಾದ ಪೋರ್ಚುಗೀಸರು 1555ರಲ್ಲಿ ಉಳ್ಳಾಲ ರಾಜ್ಯದ ಮೇಲೆ ಏಕಾಏಕಿ ಕಪ್ಪ ಹೇರುತ್ತಾರೆ. ರಾಣಿಯು ಸ್ವಾಭಾವಿಕವಾಗಿಯೂ ಕಪ್ಪ ಕೊಡಲು ನಿರಾಕರಿಸುತ್ತಾಳೆ. ಇದರಿಂದ ರೊಚ್ಚಿಗೆದ್ದ ಪೋರ್ಚುಗೀಸರು ಅಡ್ಮಿರಲ್ ಡಾಮ್ ಅಲ್ವೋರೋ ಡೆ ಸಿಲ್ವೇರಾ ನೇತೃತ್ವದಲ್ಲಿ ಒಂದು ಸೇನಾಪಡೆಯನ್ನು ಉಳ್ಳಾಲದತ್ತ ಕಳುಹಿಸುತ್ತಾರೆ. ಈ ಕದನದಲ್ಲೂ ಜಯ ಅಬ್ಬಕ್ಕ ರಾಣಿಯದ್ದೇ ಆಗಿತ್ತು. 1568ರಲ್ಲಿ ಪೋರ್ಚುಗೀಸರು ಮತ್ತೊಮ್ಮೆ ಉಳ್ಳಾಲದತ್ತ ದಂಡೆತ್ತಿ ಬರುತ್ತಾರೆ. ಅಬ್ಬಕ್ಕ ರಾಣಿಯ ಪ್ರತಿರೋಧದಿಂದ ಹೈರಾಣಾಗಿದ್ದ ಪೋರ್ಚುಗೀಸ್ ವೈಸ್ರಾಯ್ ಆದ ಆಂಟೋನಿಯೋ ನುರಾಹೋ ಅವರು ಈ ಬಾರಿ ಸುಸಜ್ಜಿತವಾದ ಒಂದು ದೊಡ್ಡ ಸೇನಾಪಡೆಯನ್ನೇ ಉಳ್ಳಾಲದತ್ತ ಕಳುಹಿಸುತ್ತಾರೆ. ಈ ಬಾರಿ ಆರಂಭದಲ್ಲಿ ಪೋರ್ಚುಗೀಸರು ಮುನ್ನಡೆ ಸಾಧಿಸಿ ಉಳ್ಳಾಲದ ಅರಮನೆಯೊಳಗೆ ಪ್ರವೇಶಿಸುತ್ತಾರೆ. ಆದರೆ ಅಷ್ಟು ಸುಲಭದಲ್ಲಿ ಸೋಲೊಪ್ಪುವವರಾಗಿರಲಿಲ್ಲ ಅಬ್ಬಕ್ಕ ರಾಣಿ. ಸಮಯ ಪ್ರಜ್ಞೆಯಿಂದ ಪೋರ್ಚುಗೀಸರಿಗೆ ಹಿಡಿತ ಕೊಡದೆ ಅಲ್ಲಿಂದ ತಪ್ಪಿಸಿ ಪಕ್ಕದ ಮಸೀದಿಯೊಂದರಲ್ಲಿ ಆಶ್ರಯ ಪಡೆಯುತ್ತಾರೆ. ಅಲ್ಲೇ ಕುಳಿತು ತನ್ನ 200ರಷ್ಟು ಸೈನಿಕರನ್ನ ಒಟ್ಟುಗೂಡಿಸಿ ಅಂದು ರಾತ್ರಿ ಪೋರ್ಚುಗೀಸರ ಮೇಲೆ ಮರುದಾಳಿ ಮಾಡುತ್ತಾರೆ. ಅದಾಗಲೇ ವಿಜಯದ ಮತ್ತಿನಲ್ಲಿದ್ದ ಪೋರ್ಚುಗೀಸ್ ಸೇನೆಗೆ ಈ ಅನಿರೀಕ್ಷಿತ ದಾಳಿ ಎದುರಿಸಲಾಗದೆ ಸೋತು ಹೋಗುತ್ತಾರೆ.
ಈ ಕದನದಲ್ಲಿ ಜನರಲ್ ಪಿಕ್ಸಾಟೋ ಅವರನ್ನ ಅಬ್ಬಕ್ಕ ಸೇನೆಯು ವಧಿಸುತ್ತದೆ. 70ರಷ್ಟು ಪೋರ್ಚುಗೀಸ್ ಸೈನಿಕರನ್ನ ಯುದ್ಧ ಕೈದಿಗಳನ್ನಾಗಿಸಿ ಬಂಧಿಸಲಾಗುತ್ತದೆ. ಅದೇ ವರ್ಷ ನಡೆದ ಮುಂದಿನ ಕಾದಾಟದಲ್ಲಿ ಅಡ್ಮಿರಲ್ ಮಸ್ಕಾರನ್ಹಾಸ್ ಅವರನ್ನು ಅಬ್ಬಕ್ಕ ಸೇನೆಯು ವಧಿಸುತ್ತದೆ. ನಷ್ಟವಾದ ಮಂಗಳೂರು ಕೋಟೆಯನ್ನು ಕೂಡ ಪುನಃ ತಿರುಗಿ ಪಡೆಯುತ್ತದೆ. 1570ರಲ್ಲಿ ಪೋರ್ಚುಗೀಸರು ಕುಂದಾಪುರಕ್ಕೆ ದಾಳಿ ಮಾಡಿ ಧ್ವಂಸ ಮಾಡುತ್ತಾರೆ ಹಾಗೂ ನಷ್ಟವಾದ ಮಂಗಳೂರು ಕೋಟೆಯನ್ನು ಕೂಡ ಪುನಃ ಪಡೆಯುತ್ತಾರೆ. ಆದರೆ ಅಬ್ಬಕ್ಕ ರಾಣಿ ಮಾತ್ರ ಅವರ ಮುಂದೆ ಸಿಂಹಸ್ವಪ್ನವಾಗಿಯೇ ಇದ್ದರು. ಇತ್ತ ಅಬ್ಬಕ್ಕ ರಾಣಿಯು ಸಹ ಒಂದರ ಹಿಂದೆ ಒಂದರಂತೆ ಬಂದ ಯುದ್ಧಗಳಿಂದ ಒಂದಿಷ್ಟು ವಿಚಲಿತರಾಗಿದ್ದರು. ಆದರೂ ಧೈರ್ಯ ಕಳೆದುಕೊಂಡಿರಲಿಲ್ಲ, ಎದೆಗುಂದಿರಲಿಲ್ಲ. ಹೊಸ ಹೊಸ ತಂತ್ರಗಳನ್ನು ಹೆಣೆಯುತ್ತಲೇ ಇದ್ದರು. ಮುಂದಿನ ದಿನಗಳ ಸವಾಲುಗಳನ್ನು ಮನಗಂಡು ಕೋಯಿಕೋಡ್ನ ಸಾಮೂದಿರಿ, ಬಿಜಾಪುರದ ಸುಲ್ತಾನ್, ಅಹ್ಮದ್ನಗರದ ಸುಲ್ತಾನ್, ಬಿದನೂರಿನ ವೆಂಕಟಪ್ಪ ನಾಯಕ ಹೀಗೆ ಪೋರ್ಚುಗೀಸರ ವಿರುದ್ಧ ಹೋರಾಟ ನಡೆಸುತ್ತಿದ್ದ ಸಮಾನ ಮನಸ್ಕ ರಾಜರುಗಳೊಂದಿಗೆ ಸೈನಿಕ ಒಪ್ಪಂದವನ್ನು ಮಾಡುತ್ತಾರೆ. ಕೋಯಿಕೋಡ್ನ ಸಾಮೂದ್ರಿಯಂತೂ ಕುಟ್ಟಿಪೋಕರ್ ಮರಕ್ಕಾರ್ ನೇತೃತ್ವದಲ್ಲಿ ತನ್ನ ನೌಕಾಪಡೆಯ ಒಂದು ದಳವನ್ನೇ ಅಬ್ಬಕ್ಕ ರಾಣಿಯ ಸಹಾಯಕ್ಕೆಂದು ಉಳ್ಳಾಲಕ್ಕೆ ಕಳುಹಿಸಲಾಗುತ್ತದೆ. 1570ರಲ್ಲಿ ಮತ್ತೆ ಪೋರ್ಚುಗೀಸರು ಉಳ್ಳಾಲದತ್ತ ದಂಡೆತ್ತಿ ಬರುತ್ತಾರೆ. ಆದರೆ ಈ ಬಾರಿ ಹಲವು ರೀತಿಯ ಪೂರ್ವ ತಯಾರಿಯನ್ನು ಮಾಡಿಯೇ ಬಂದಿದ್ದರು. ಲಕ್ಷ್ಮಣಪ್ಪ ಅರಸ ಬಂಗರಾಜ ಹಾಗೂ ಕಾಮರಾಜನ ಸಹಾಯದಿಂದ ಉಳ್ಳಾಲದ ಎಲ್ಲಾ ರಹಸ್ಯಗಳನ್ನು ತಿಳಿದೇ ಬಂದಿದ್ದರು. ಅಬ್ಬಕ್ಕಾಳಲ್ಲಿ ಸೇಡು ತೀರಿಸಲು ಕಾಯುತ್ತಿದ್ದ ಲಕ್ಷ್ಮಣಪ್ಪ ಅರಸ ಬಂಗರಾಜ ಹಾಗೂ ಅವನ ಅಳಿಯನಾದ ಕಾಮರಾಜರು ಪೋರ್ಚುಗೀಸರಿಗೆ ತಮ್ಮ ಎಲ್ಲಾ ರೀತಿಯ ಬೆಂಬಲವನ್ನು ನೀಡುತ್ತಾರೆ. ಈ ಯುದ್ಧದಲ್ಲಿ ಮೊದಲಿಗೆ ಸಾಮೂದಿರಿ ರಾಜನ ಸೇನಾನಿ ಕುಟ್ಟಿಪೋಕರ್ ಮರಕಾರ್ ಸಾವನ್ನಪ್ಪುತ್ತಾರೆ. ಇದು ಅಬ್ಬಕ್ಕ ರಾಣಿಗೆ ತುಂಬಾ ಬೇಸರವನ್ನುಂಟು ಮಾಡುತ್ತದೆ. ತಮ್ಮ ಸಹಾಯಕ್ಕೆಂದು ಬಂದವರಿಗೆ ಹೀಗಾಯಿತಲ್ಲ ಎಂದು ವಿಚಲಿತರಾಗುತ್ತಾರೆ. ಆದರೂ ಹೋರಾಟ ಮುಂದುವರಿಸುತ್ತಾರೆ. ಇದೇ ಸುಸಂದರ್ಭ ಎಂದು ತಿಳಿದ ಪೋರ್ಚುಗೀಸರು ಅವರನ್ನು ಸೋಲಿಸಿ ಕಾರಾಗೃಹದಲ್ಲಿ ಬಂಧಿಸುತ್ತಾರೆ. ಅಲ್ಲಿಯೂ ಪೋರ್ಚುಗೀಸರ ವಿರುದ್ಧ ಧ್ವನಿ ಎತ್ತಿ ಕಾದಾಡಿ ವೀರಸ್ವರ್ಗ ವರಿಸುತ್ತಾಳೆ ಅಬ್ಬಕ್ಕ ರಾಣಿ. ಅಬ್ಬಕ್ಕ ರಾಣಿಯ ಸಾಧನೆಗಳನ್ನು ಗುರುತಿಸಿ ಗೌರವಿಸುವ ಕಾರ್ಯಗಳು ಇತ್ತೀಚೆಗೆ ಸರಕಾರದ ಭಾಗದಿಂದ ನಡೆಯುತ್ತಿದೆಯಾದರೂ ಅಂದು ಅವರು ತೋರಿದ ಧೈರ್ಯ, ಮಾಡಿದ ಸಾಧನೆಗೆ ಅದು ಪರ್ಯಾಪ್ತವೋ ಎಂಬುದರ ಕುರಿತು ನಾವು ಯೋಚನೆ ಮಾಡಲೇಬೇಕು. ಅಂದು ಅವರು ಸುಮಾರು 40 ವರ್ಷಗಳಷ್ಟು ಕಾಲ ಪೋರ್ಚುಗೀಸರನ್ನ ನಮ್ಮ ತುಳುನಾಡಿನಿಂದ ದೂರವಿಡದಿದ್ದರೆ ಈ tulunadu ಇನ್ನೊಂದು ಗೋವಾ ಆಗುತ್ತಿತ್ತೋ ಏನೋ. ನಮ್ಮ ದೇಶದಲ್ಲಿ ಮಾತೃ ರಾಜ್ಯಕ್ಕಾಗಿ ಹೋರಾಡಿದವರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಎಂದು ಗುರುತಿಸಲಿರುವ ಮಾನದಂಡ ಏನು ಎಂಬುದು ತಿಳಿಯದು. ಆದರೆ ಅಬ್ಬಕ್ಕ ರಾಣಿ ಆ ಸಾಲಿನಲ್ಲಿ ಮೇಲ್ಪಂಕ್ತಿಯಲ್ಲಿ ನಿಲ್ಲಬೇಕು ಎಂಬುದು ಸ್ವಾಭಿಮಾನಿಯಾದ ಒಬ್ಬೊಬ್ಬ ದೇಶಭಕ್ತನದ್ದು ಆಸೆ. ಕಥೆ, ಜಾನಪದ ಕಲೆಗಳ ಮೂಲಕ ಅವರ ಸಾಧನೆ, ಧೀರತನ, ಶೌರ್ಯ ಇದೆಲ್ಲವೂ ತಲೆಮಾರಿನಿಂದ ತಲೆಮಾರಿಗೆ ಹಸ್ತಾಂತರಿಸುತ್ತಾ ಬಂದು ಇಂದು ತುಳುನಾಡಿನ ಜನಮಾನಸದಲ್ಲಿ ಅವರ ನೆನಪು ನೆಲೆಸಿದೆ ಎಂದಾದರೆ ಅವರ ಸಾಧನೆ ಅದು ನಿಜಕ್ಕೂ ಅದ್ವಿತೀಯ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.